Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಮದುವೆ ಅಂತ ಹೇಳಿದ್ನಲ್ಲ, ನನ್ನ ಕಸಿನ್ ಸಿಸ್ಟರ್ದು ಮದುವೆ ಫಂಕ್ಷನ್ ಶುರು ಆಗಿದೆ. ಫಸ್ಟು ಸಂಗೀತ ಇತ್ತು. ಸಂಗೀತದೇನಷ್ಟು ವೀಡಿಯೋಸ್ನ ನಾನು ಇದು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅದಾದ ಮೇಲೆ ಫಸ್ಟ್ ದಿನ ಹಳದಿನ ಮಾಡಿದರು ಸೋಮವಾರ. ಮದುವೆ ಇದ್ದಿದ್ದು ಬುಧವಾರ ಮತ್ತು ಗುರುವಾರ ಇತ್ತು. ಸೋಮವಾರ ಹಳದಿ ಶಾಸ್ತ್ರ ಕೂಡ ಮಾಡಿದರು, ಅದನ್ನು ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ವಿಡಿಯೋಸು. ಫುಲ್ ವೀಡಿಯೋಸ್ ನೋಡಿ, ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಎಂಟರ್ಟೈನ್ಮೆಂಟಾಗೂ ಇದೆ ವಿಡಿಯೋ, ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ನಮ್ಮ ಫ್ಯಾಮಿಲಿಯಲ್ಲಿ ಒಂದು ನಡೆದಂಥ ಒಂದು ಗ್ರ್ಯಾಂಡ್ ಮದುವೆ ಅಂತಲೇ ಹೇಳ್ಬೋದು. ಮುಂದೆ ಹಿಂದೆ ನಾನು ಎಲ್ಲೂ ನೋಡಿರಲಿಲ್ಲ, ಮುಂದೆ ನೋಡ್ತೀನಿ ನನಗೂ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಮದುವೆ ಫಂಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಫಸ್ಟ್ ದಿನ ಮೆಹಂದಿ ಶಾಸ್ತ್ರ ಕೂಡ ಮಾಡಿದರು. ಅದೇ ಫಸ್ಟೇ ಹೇಳ್ದಂಗೆ ಸಂಗೀತ ಕೂಡ ಇತ್ತು. ಸಂಗೀತ ಏನು ನಾನು ಅಪ್ಲೋಡ್ ಮಾಡಿಲ್ಲ. ಯಾರಿಗಾದ್ರು ಬೇಕಂದರೆ ಬೇಕಿದ್ರೆ ಸ್ವಲ್ಪ ವೀಡಿಯೋಸ್ ಇದೆ, ಅಪ್ಲೋಡ್ ಮಾಡ್ತೀನಿ. ಯಾರಾದ್ರು ಬೇಕು ಅಂತ ಕಮೆಂಟ್ ಮಾಡಿದ್ರೆ. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲೋ ಹಳದಿ ಇದ್ದಿದ್ದರಿಂದ ಎಲ್ಲರೂ ಯೆಲ್ಲೋ ಕಲರ್ನ ಹಾಕ್ಕೊಂಡು ರೆಡಿಯಾಗಿ ಅವ್ರವ್ರ ಮನೆಗಳಿಂದ ಬಂದಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ತುಂಬ ಖುಷಿಯಿಂದ ಮದುವೆನ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ಬೀಗರೂಟ ಎಲ್ಲ ಆಗಿಲ್ಲ, ಬೀಗರೂಟ ನೆಕ್ಸ್ಟ್ ಸಂಡೇ ಇದೆ, ಮೂರನೇ ತಾರೀಕು. ತುಂಬಾ ಎಲ್ಲರೂ ಖುಷಿಪಟ್ಟಂಥ ಮದುವೆ ಅಂತಲೇ ಹೇಳ್ಬೋದು. ನಮಗಂತೂ ಭಾಳ ಖುಷಿ ಆಯಿತು. ನಮ್ಮ ಫ್ಯಾಮಿಲಿಯಲ್ಲಿ ಈ ಥರದೊಂದು ಮದುವೆ ಅಂದಾಗ ನಮಗೂ ಒಂಥರ ಖುಷಿ ಆಗುತ್ತೆ. ಅದೇ ರೀತಿ ತುಂಬ ಯಾರೆಲ್ಲ ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ ಫಂಕ್ಷನ್ಸ್ ಬಗ್ಗೆ, ಹಳದಿ ಶಾಸ್ತ್ರ ಯಾವ ಥರ ಮಾಡ್ತಾರೆ, ಆದಷ್ಟು ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ನಾನು ಮಾಡಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ವೀಡಿಯೋನ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡಿರೋರಿಗೆ ತುಂಬ ಧನ್ಯವಾದ ಕೂಡ ಹೇಳ್ತೀನಿ. ಅದ ಇನ್ನೇನು ಇಲ್ಲ ಫ್ರೆಂಡ್ಸ್, ವೀಡಿಯೋನ ನೋಡಿ. ಯಾಕೆ ಅಂತಂದರೆ ತುಂಬ ದಿನ ಆಯ್ತಲ್ಲ, ಮಾತು ಸ್ವಲ್ಪ ಇದಾಗ್ತಾ ಇದೆ, ಕಂಟಿನ್ಯೂ ಆದರೆ ಸರಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಆ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ.
ಕುಸುಮಾರೆ, ಅದೊಂದ್ ಸರಾಸರಿ ಮಾಡು ಕೆಳಗಡೆ. ಹಾ, ಇನ್ನ ಈ ಕಡೆ ನಿಮ್ ಕಡೆ ಬರ್ಲಿ, ನಿಮ್ ಕಡೆ ನಿಮ್ ಕಡೆ ಬರ್ಲಿ. ವಾರೆ ವಾರೆ ಆಯ್ತು.
ಹಾಗೆ ಅವ್ರ ಫ್ಯಾಮಿಲಿಗಳಿಂದ ಯಾರ್ಯಾರು ಏನೇನೋ ಗಿಫ್ಟ್ ಕೊಡಬೇಕು ಹುಡುಗಿಗೆ ಅಂದ್ಕೊಂಡಿರೋರು ಕೊಟ್ಟು ಅವರಿಗೆ ಇದು ಮಾಡ್ತಾಯಿದ್ದಾರೆ. ಅದು ಫ್ಯಾಮಿಲಿ ಅಂತಂದಮೇಲೆ ಒಬ್ರಿಗೊಬ್ರು ಗಿಫ್ಟ್ ಕೊಟ್ಕೊಳ್ಳೋದು ಇದ್ದೇ ಇರುತ್ತೆ ಅಲ್ವಾ? ಅದೇನೋ ಮುಯ್ಯಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಮದುವೆ ಫಂಕ್ಷನ್ಸ್ ಅಂದಮೇಲೆ ಆ ರೀತಿದೆಲ್ಲ ಇದ್ದೇ ಇರುತ್ತೆ. ಅದನ್ನು ಮಾಡ್ತಾಯಿದ್ದಾರೆ. ಈಗ ನೆಕ್ಸ್ಟ್ ನಾವು ಕೂಡ ಬಂದ್ವಿ ಅವ್ರಿಗೆ ಅರ್ಶಿನ. ಇನ್ನು ಅರ್ಶಿನಕ್ಕಿಂತ ಮುಂಚೆ ಈ ಥರ ಪೂಜೆ ಮಾಡಿಸ್ತಾರೆ. ಏನು ಪೂಜೆ ಅಂದರೆ ಕಳಶ ಪೂಜೆ ಮತ್ತು ಗಣೇಶ ಪೂಜೆಯನ್ನು ಫಸ್ಟ್ ಮಾಡಿಸಿ ಎಲ್ಲ ಶಾಸ್ತ್ರಗಳನ್ನ ಮಾಡೋವಂಥದ್ದು. ನಾನು ಹೋದಾಗ ಒಂದು ಹತ್ತು ಗಂಟೆ ಹತ್ತುವರೆ ಆಗಿಬಿಟ್ಟಿತ್ತು. ಅದಕ್ಕೆ ಮುಂಚೆ ಕಂಬ ಎಲ್ಲ ನೆಟ್ಟು ಪೂಜೆ ಮಾಡಿದ್ರಂತೆ. ಆಮೇಲೆ ಕಳಶ ಪೂಜೆ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಮಾಡ್ತಾಯಿದ್ರು. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಎಷ್ಟು ಒಂಥರ ತುಂಬ ದಿನ ಆಗಿತ್ತು, ಒಂಥರ ಎಂಟರ್ ತುಂಬಾ ಚೆನ್ನಾಗಿತ್ತು ಮದುವೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಾಗಿ ಎಲ್ಲರೂ ಖುಷಿಪಟ್ವಿ. ಊರಿಂದ ಅಮ್ಮ ಮತ್ತು ಎಲ್ಲರೂ ಬಂದಿದ್ದರು. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮಗಂತೂ ಖುಷಿ ಆಯಿತು ಅಂತಲೇ ಹೇಳ್ತೀನಿ. ಇವಾಗ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಆಮೇಲೆ ಅರಿಶಿನ ಹಚ್ಚೋವಂಥ ಶಾಸ್ತ್ರ ಇರುತ್ತೆ. ಅದಕ್ಕಿಂತ ಮುಂಚೆ ಕಳಶ ಪೂಜೆ ಮತ್ತು ಗಣೇಶ ಪೂಜೆನ ಮಾಡಿಸ್ತಾ ಇದ್ದಾರೆ. ಮತ್ತು ಯಾರ್ಯಾರು ಏನೇನು ಗಿಫ್ಟ್ ಕೊಡಬೇಕು ಅನ್ನೋದೆಲ್ಲ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರೆ. ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಹಳದಿ ಅಂದಮೇಲೆ ಎಲ್ಲ ಹೆಣ್ಮಕ್ಳುಗಳು ಚೆನ್ನಾಗಿ ರೆಡಿಯಾಗಂತೂ ಬಂದಿರ್ತಾರೆ. ಅದ್ರ ಜೊತೆಗೆ ಹಾಡು, ಡ್ಯಾನ್ಸು, ಮ್ಯೂಸಿಕ್ಕು ಈ ಥರದ್ದೆಲ್ಲ ಕೇಳೋಕ್ಕೆ ನೋಡೋಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವ್ರ ಫ್ರೆಂಡ್ಸ್ ಕೂಡ ಅವ್ರ ಜೊತೆ ಡ್ಯಾನ್ಸ್ನ ಮಾಡ್ತಾಯಿದ್ರು. ಹಾಗೆ ಫ್ಯಾಮಿಲೀಸ್ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಸಂಗೀತಲ್ಲೆಲ್ಲರೂ ಡ್ಯಾನ್ಸ್ ಮಾಡಿದ್ದಾರೆ.
ಅದೊಂದ್ ಕೆಳಗಡೆ ಇನ್ನೊಂದ್ ಕೆಳಗಡೆ.
ಅದೇ ರೀತಿ ಇಬ್ಬರು ಸ್ವಲ್ಪ ಡ್ಯಾನ್ಸ್ನ ಮಾಡಿದ್ದಾರೆ.
ಕೆಳಗಡೆ ಇನ್ನೊಂಚೂರು ಕೆಳಗಡೆ ಹಾಕು, ಆಮೇಲೆ ಅದ್ ಮತ್ತೆ
ಮತ್ತು ನೋಡಿ ಊರಿಂದ ಎಲ್ಲರೂ
ಇಲ್ಲ ಇಲ್ಲ, ಅದ್ ಮಧ್ಯಕ್ಕೆ ಹಾಕ್ಬೇಕು, ಅದೇ ಕೆಳಗಡೆ ಹಾಕ್ಬೇಕು.
ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಆದರೂ ಕೂಡ ಅರಿಶಿನ ಕುಂಕುಮ ಒಂಥರ ಯಾವಾಗಲೂ ನಾವು ಮಾಡಲ್ಲ, ಈ ಥರ ಫಂಕ್ಷನ್ಸಲ್ಲಿ ಏನೋ ಮಾಡಿದಾಗ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ.
ಖುಷು, ನೆಕ್ಲೆಸ್ ಕೆಳಗೆ ಹಾಕು. ನೆಕ್ಲೆಸ್ ಕೆಳಗೆ ಹಾಕೋದು.
ಮನಸ್ಸಿಂದ ಏನೋ ಒಂದು ಏನಂತಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ನನ್ ಮಗಳು ಎಷ್ಟು ಚೆನ್ನಾಗಿದೆ.
ಹಾಗೆ ಇದು ಕಂಬ ಇದು ಬರುತ್ತಲ್ಲ, ಅದನ್ನಿಟ್ಟು ಒನಕೆಯಲ್ಲಿ ಇದು ಮಾಡಿಸ್ತಾ ಇದ್ದಾರೆ. ಅರಿಶಿನ ಏನೋ ಕುಟ್ಟೋ ಥರ ಮಾಡ್ತಾಯಿದ್ದಾರೆ. ಯಾಕೆ ಅರಿಶಿನ ಶಾಸ್ತ್ರ ಆದಮೇಲೆ ಅರಿಶಿನ ಕುಟ್ಟಿ ಮಾಡಿರೋ ಥರ ಏನೋ ಮಾಡ್ತಾಯಿದ್ದಾರೆ. ಹಾಗೆ ಹುಡುಗರ ಮನೆಯವರು ಕೂಡ ಇಲ್ಲಿಗೇನೆ ಅರಿಶಿನ ಶಾಸ್ತ್ರಕ್ಕೆ ಬಂದಿದ್ದರು. ನೋಡಿ, ಇವಾಗ ನಾನು ಶಾಸ್ತ್ರನ ಮಾಡ್ತಾಯಿದ್ದೀನಿ. ಯಾರೋ ವೀಡಿಯೋನ ಈ ಕಡೆಯಿಂದ ಇಡಿ ಅಂತ ಸ್ವಲ್ಪ ಹೀಗೆ ಹಿಡಿದು ಬಿಟ್ಟಿದ್ದಾರೆ. ಎಲ್ಲ ವೀಡಿಯೋಸು ನಾವೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾರ ಕೈಲಾದರೂ ಕೊಡಬೇಕಲ್ಲ. ಹಂಗಾಗಿ ಸ್ವಲ್ಪ ವೀಡಿಯೋ ಆ ಕಡೆಯಿಂದ ಹಿಡ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದೇನೋ, ಈ ಕಡೆಯಿಂದ ಹಿಡಿದ್ಬಿಟ್ಟಿದ್ದಾರೆ, ಸ್ವಲ್ಪ ಝೂಮಾಗಿ ಕಾಣ್ತಾ ಇದೆ. ಆಗ ಅರಿಶಿನ ಎಲ್ಲ ಹಚ್ಚಿ ಮತ್ತು ತಾಂಬೂಲ ಎಲ್ಲ ಅವರು ಕೊಡೋ ಅಂಥದ್ದು ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಮತ್ತು ಈವೆಂಟ್ ಅವ್ರಿಗೆ ನಾವು ಅವರು ಇದು ಮಾಡಿದ್ರಿಂದ ಈ ಪ್ರತಿಯೊಂದನ್ನು ಅವರೇ ಎಲ್ಲನೂ ನೋಡ್ಕೊತಾರೆ, ನಮ್ಮದೇನು ಕೆಲಸ ಇರಲ್ಲ. ಅವ್ರಿಗೆಲ್ಲನೂ ನಾವು ಏನು ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾವು ಹೋಗಿ ಅಲ್ಲಿ ನಿಂತ್ಕೊಂಡು ಶಾಸ್ತ್ರ ಮಾಡೋದಷ್ಟೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಟೆನ್ಷನ್ ಇರಲ್ಲ, ಒಂದು ಸ್ವಲ್ಪ ಆರಾಮಾಗಿ ಪ್ರತಿಯೊಂದು ಅವ್ರಿಗೆ ವಹಿಸಿರೋದ್ರಿಂದ ಎಲ್ಲನೂ ಅವರು ಆ ಟೈಮ್ಗೆಲ್ಲ ಕೊಟ್ಟಾಗ ನಮ್ಮದೇನಿದೆ ಅಷ್ಟು ಕೆಲಸ ಕೂಡ ನಾವು ಮಾಡ್ಬೋದು. ಅದು ಎಲ್ಲ ಮದುವೆಲೆಲ್ಲ ಅದೇ ರೀತಿಯೇ ಅವ್ರಿಗೆ ವಹಿಸಿರೋದ್ರಿಂದ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಈ ಥರದ್ದು ಇವೆಂಟ್ ಅವ್ರಿಗೆ ಏನಾದ್ರು ಬೇಕು ಅಂತ ಬೇಕಾದ್ರೆ ಕಮೆಂಟ್ ಮಾಡಿ. ನಾನು ಬೇಕಿದ್ದರೆ ಅದನ್ನು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬೇಕಾದ್ರೆ ಹಾಕ್ತೀನಿ. ಬಟ್ ಯಾವುದೂ ಟೆನ್ಷನ್ ಇಲ್ಲದೆ ಆರಾಮಾಗಿ ಮದುವೆನ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ತೀನಿ.
ಹಾಗೆ ಒಬ್ಬರಾದ್ಮೇಲೆ ಒಬ್ಬರು ಅರಿಶಿನ ಹಚ್ಚಿ ಇಷ್ಟು ಜನ ಅಂತ ಇರುತ್ತೆ, ಅವರೆಲ್ಲರೂ ಅರಿಶಿನ ಹಚ್ಚಿ ಶಾಸ್ತ್ರನ ಮಾಡಿ ತಾಂಬೂಲನ ಇಸ್ಕೊತಾ ಇದ್ದಾರೆ. ಅದೇ ರೀತಿ ಬಂದವರೆಲ್ಲರೂ ಅಕ್ಷತೆನ ಹಾಕಿ ಮದುಮಗಳಿಗೆ ಆಶೀರ್ವಾದನ ಮಾಡ್ತಿರೋಂಥದ್ದು. ಐಶು ಒಂದು ತುಂಬಾ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ಲು, ತುಂಬ ಚೆನ್ನಾಗಿ ರೆಡಿಯಾಗಿದ್ಲು ಮದುವೆಯಲ್ಲಿ ಕೂಡ. ಪ್ರತಿಯೊಂದು ಫಂಕ್ಷನ್ನು, ಸಂಗೀತ ಆಗಲಿ, ಹಳದಿ ಆಗಲಿ, ಮೆಹಂದಿ ಆಗಲಿ, ಮದುವೆ ಆಗಲಿ, ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ಒಂಥರ ಒಳ್ಳೆ ಹುಡುಗಿ ಅಂದರೆ ನಮ್ಗೆ ಎಲ್ರಿಗೂ, ನಮ್ಮ ಫ್ಯಾಮಿಲಿ ಎಲ್ರಿಗೂ ಇಷ್ಟ ಆಗೋಂಥ ಹುಡುಗಿ ಅವಳು. ಎಲ್ಲರೂ ಇಷ್ಟಪಡ್ತೀವಿ ಅವಳನ್ನ. ಒಂಥರ ಎಲ್ಲರ ಜೊತೆ ಅದೇ ರೀತಿ ಬೆರೆ ಬೆರೀತಾಳೆ, ಮಾತಾಡ್ತಾಳೆ, ಚೆನ್ನಾಗಿ ಇದು ಮಾಡ್ತಾಳೆ. ನಮಗೂ ಅವಳು ಕಳಿಸ್ಕೊಡ್ಬೇಕಾದ್ರೆ ಸ್ವಲ್ಪ ದುಃಖ ಆಯಿತು, ಒಂಥರ ಫೀಲ್ ಆಗ್ತಾಯಿತ್ತು. ಬಟ್ ಹೋದ ಮನೇಲಿ ಅವಳು ಚೆನ್ನಾಗಿರಲಿ ಅಂತಲೇ ನಾವೆಲ್ಲರೂ ಹಾರೈಸ್ತೀವಿ ಮನಸ್ಫೂರ್ತಿಯಾಗಿ. ಅವಳು ಅವಳ ಮನಸ್ಸು ಹೆಂಗಿದೆ ಹಾಗೆ ಅವಳಿಗೆ ಎಲ್ಲಿ ಒಳ್ಳೆಯದು ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಫ್ಯಾಮಿಲಿ ಕೂಡ ಸಿಕ್ಕಿದೆ ಅವಳಿಗೆ, ಒಳ್ಳೆ ಪೇರ್ ಅಂತಲೇ ಹೇಳ್ಬೋದು. ಹೇಳಿದ್ನಲ್ಲ ಆವಾಗಲೇ ಹುಡುಗನ ಮನೆಯವ್ರು ಕೂಡ ಇಲ್ಲೇ ಬಂದಿದ್ರು ಅಂತೇಳಿ ಅರಿಶಿನ ತಗೊಂಡು ಬರ್ತಾರಂತೆ. ಆ ರೀತಿ ಶಾಸ್ತ್ರ ಎಲ್ಲ ಮಾಡಿದರು. ಇಬ್ರದ್ದು ಒಳ್ಳೆ ಜೋಡಿ ಅಂತಲೇ ಹೇಳ್ಬೋದು. ನಮಗಂತೂ ಭಾಳನೇ ಇಷ್ಟ ಆಯಿತು, ಖುಷಿ ಆಯಿತು. ಅವಳಿಗೆ ಏನು ಹೇಳಬೇಕು ಅಂದರೆ ಆಲ್ the best ಅಂತ ಹೇಳ್ಬೋದು, ಕಂಗ್ರ್ಯಾಚುಲೇಷನ್ ಕೂಡ ಹೇಳ್ಬೋದು ಅಷ್ಟೇ. ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ.
ರಿಷಿ, ಈ ಕಡೆ ತಿರ್ಗೋ. ರಿಷಿ, ರಿಷಿ, ಈ ಕಡೆ ತಿರ್ಗೋ. ಈ ಕಡೆ ತಿರ್ಗೋ, ಫೋಟೋ ತೆಗಿತೀನಿ. ಏ ರಿಷಿ, ರಿಷಿ.
ಹಾಗೆ ನನ್ನ ಮಗ ಕುಡಿಯಲ್ಲಿ ಒಂದು ಉಯ್ಯಾಲೆ ಏನೋ ಹಾಕಿದ್ರು ಮರಕ್ಕೆ ಅಂತ ಅಂದ್ಬಿಟ್ಟು, ಆ ಕಡೆ ಚೆನ್ನಾಗಿದೆ ಜಾಗ, ಅಲ್ಲಿ ಫಾರೆಸ್ಟ್ ಥರ, ಅಲ್ಲಿ ಒಂದು ಹೋಗ್ಬಿಟ್ಟು ಉಯ್ಯಾಲೆನೇ ಆಡ್ತಾ ಇದ್ದ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ನಾನು ವೀಡಿಯೋನ ತಗೊಂಡೆ. ಹಾಡು ಡ್ಯಾನ್ಸ್ಗಂತೂ ಕಮ್ಮಿ ಇಲ್ಲಪ್ಪ, ಅಷ್ಟು ಚೆನ್ನಾಗಿತ್ತು. ಹೆಂಗೆ ಡ್ಯಾನ್ಸ್ ಅಂದರೆ ಒಂಥರ ಏನೋ ಖುಷಿ ಆಗುತ್ತೆ. ಡ್ಯಾನ್ಸ್ ಅಂದ್ರೇ ಎಲ್ರಿಗೂ ಇಷ್ಟ, ಫ್ಯಾಮಿಲಿಯವ್ರಿಗೂ ಇಷ್ಟ ಆಗುತ್ತೆ ನೋಡಿ. ಹಾಗೆ ಫ್ಯಾಮಿಲಿ ಕೂಡ ಡ್ಯಾನ್ಸ್ನ ಮಾಡ್ತಾಯಿದ್ರು. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಸ್ವಲ್ಪ ಲೆಂತ್ ಆಗಿಬಿಡುತ್ತೆ, ಬೋರ್ ಆಗೋದು ಬೇಡ ಅಂತ ಹೇಳಿ. ನೋಡಿ, ಅವ್ರ ಅವರ ಪೇರೆಂಟ್ಸು ಕೂಡ, ಇವ್ರ ಪೇರೆಂಟ್ಸ್ ಇಬ್ಬರು ಕಡೆಯೂ ಅವರೂ ಕೂಡ ಡ್ಯಾನ್ಸ್ ಮಾಡಿದ್ರು. ಒಂಥರ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ, ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಇದೇನು ನೋಡ್ತಿದ್ದೀರಾ, ಇದನ್ನು ಹುಡುಗನ ಮನೆಯವ್ರನ್ನ welcome ಮಾಡಿದ ರೀತಿ ಇದು. ಡ್ಯಾನ್ಸ್ ಮುಖಾಂತರ ಹೋಗಿ ಎಲ್ಲರೂ ಹೋಗಿ ಒಳಗಡೆಗೆ ಅವ್ರನ್ನ welcome ಮಾಡ್ಕೊಂಡ್ವಿ. ಒಂಥರ ಚೆನ್ನಾಗಿತ್ತು. ಎಲ್ಲರೂ ಅವರು ಅಷ್ಟೇ ನೀಟಾಗಿ ಅಷ್ಟೇ ಚೆನ್ನಾಗಿ ಬಂದಿದ್ದರು. ಅವರು ಒಳ್ಳೊಳ್ಳೆ ಡ್ಯಾನ್ಸರ್ ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿಲೂ ಕೂಡ ಹಾಗೆ ಡ್ಯಾನ್ಸ್ ಮಾಡ್ತಿದ್ರು, ತುಂಬಾ ಚೆನ್ನಾಗಿತ್ತು. ಅವ್ರನ್ನ welcome ಮಾ welcome ಮಾಡ್ಕೊಂಡಿದ್ದ ರೀತಿಯೂ ಕೂಡ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದರಲ್ಲಿ ಊಟ ಕೂಡ ಇತ್ತು, ತುಂಬ ವೆರೈಟೀಸ್ ಎಲ್ಲ ಊಟ ಇತ್ತು. ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಂತ ಹೇಳ್ಬೋದು. ಈ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಳದಿ ಶಾಸ್ತ್ರ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching.